ಎರಡು ವೀಡಿಯೋ ವ್ಲಾಗ್ ಮಾಡಿದ್ದೆ ತಡ, ನನ್ನ ಮಗಂಗೆ ಹುಷಾರೇ ತಪ್ಪಿಡ್ತು ಸಡನ್ನಾಗಿ.
ಇದು ಟೈಲ್ಸ್ I C U ಇತ್ತು, I C U ಕಳಿಸಿದ್ರು. ಅದು ಅಬ್ಸರ್ವೇಷನ್ ಇರಬೇಕು ಅಂತ ವಾರ್ಡ್ ಕಳಿಸ್ಲಿಲ್ಲ.
ಏನಪ್ಪ ಇದು, ಇಷ್ಟೊಂದು ಕಣ್ಣು ಬಿದ್ದುಬಿಡುತ್ತೆ ಅಂತಾರಲ್ಲ, ಇದೇನಾ ಅದು?
ಪಾಪ ಡ್ಯಾಡಿ ಬಂದು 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 ನೋಡ್ಕೊಂಡು ಹೋದ್ರು,
ತೋರಿಸ್ತೀನಿ. ನಮ್ಮ ಮಗ ಇವಾಗ ಅಲ್ಲಿ ಮಲ್ಕೊಂಡಿದ್ದಾನೆ. ಏನೋ ಹುಷಾರು ತಪ್ಪಿಡ್ತು ಸಡನ್ನಾಗಿ, ಒಂದೇ ಸಲ ತಲೆ ಸುತ್ತ ಬಂತು ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ ಬೆಳಗ್ಗೆ. ಬೆಳಗ್ಗೆಯಿಂದ ಇವಾಗ ರಾತ್ರಿ ಆಗಲೇ ಟೈಮು
ಡ್ಯಾಡಿ ಮಮ್ಮಿ ಪಾಪ ಬಂದ್ ಬಂದು ಇಲ್ಲೇ ನೋಡ್ಕೊಂಡು ಮನೆಗೆ ಹೋದ್ರು.
ರಾತ್ರಿ ಎಂಟು ಗಂಟೆ ಆಗಿದೆ. ಇನ್ನು ನಾನು ಹಾಸ್ಪಿಟಲ್ಲೇ ಇದ್ದೀನಿ, ಯೋಚನೆ ಮಾಡಿ.
ಮಮ್ಮಿ ಅಡುಗೆ ಮಾಡ್ತಿದ್ರು.
ಎಷ್ಟು ಮಾಡ್ತೈತೆ ನಮ್ಮ ಇವಾಗ ಆರಾಮಾಗಿದ್ದಾನೆ. ಬೆಳಗ್ಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು, ಈಗ ಆರಾಮಾಗಿದ್ದಾನೆ.
Vitals stable, oral dry ಅಂತ.
ಸೊ ಏನಾಯಿತು ಗೊತ್ತಿಲ್ಲ, ಬೆಳಗ್ಗೆ ಸಡನ್ನಾಗಿ ನಾನು ಆಫೀಸ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಕೂತಿದ್ದೆ. ಸಡನ್ನಾಗಿ ಏನಾಯಿತು, ನಮ್ಮ ವೈಫ್ ಕರೆದ್ರು, ಏನಾಯ್ತು ಅವ್ನಿಗೆ ಯಾಕೋ ತಲೆ ಸುತ್ತೈತೆ ಅನ್ಸುತ್ತೆ, ಯಾಕೋ ಲಡ್ಡು ಸರಿಗೆ ಮಾತಾಡ್ತಿಲ್ಲ ಅಂತ. ನೋಡಿದ್ರೆ ಜ್ವರ ಜಾಸ್ತಿ ಆಗಿಬಿಟ್ಟಿತ್ತು. ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ. ನಾನು ಮಾತಾಡೋದು ಕೇಳಿಸ್ತಿದ್ದಿಲ್ಲ ಗೊತ್ತಿಲ್ಲ. ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ವಿ. ಇಲ್ಲಿ ನೋಡಿದ್ರೆ ಡಾಕ್ಟ್ರು ಅಡ್ಮಿಟ್ ಮಾಡಿದ್ರೆ ಒಳ್ಳೇದು, ಇವಾಗೆಲ್ಲ ಮಕ್ಕಳಿಗೇನೋ ಇನ್ಫೆಕ್ಷನ್ಸ್ ಆಗ್ತಿದೆ, ವೈರಲ್ ಇನ್ಫೆಕ್ಷನು ಅಂತಂದರು. ಒಂಥರ ಜಾಸ್ತಿ ಫೀವರ್ ಆದರೆ ಈ ಥರ ಎಲ್ಲ ಆಗುತ್ತಂತೆ. ಇದ್ದಿದ್ದವ್ರನ್ನ ನೇಬರ್ಸೇ ಪಾಪ ಟೈಮಿಗೆ ಬಂದರು, ಕರ್ಕೊಂಬರ್ಬೇಕಾದ್ರೆ ಹೆಲ್ಪ್ ಮಾಡಿದ್ರು. ಆಫೀಸ್ ಇದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋ ಟೈಮಲ್ಲೂ ಜೊತೆಗಿದ್ರು. ಅಕ್ಕಪಕ್ಕದವ್ರನ್ನ ಚೆನ್ನಾಗಿ ಇಟ್ಕೊಬೇಕಪ್ಪ, ಅಕ್ಕಪಕ್ಕದವ್ರನ್ನ ಮಾತಾಡ್ಸ್ಬೇಕು. ಬೆಂಗಳೂರು ಏನಾಗುತ್ತೆ ಅಂದರೆ, ನಾವು ಬರೀ ನಾವಾಯಿತು ನಮ್ಮ ಕೆಲಸ ಆಯಿತು, ಚೆನ್ನಾಗಿದ್ದಾಗ ಯಾರೂ ಬೇಡ ಅಂತ ಅನ್ ಅನಿಸುತ್ತೆ. ಬಟ್ ಈ ಥರ ಟೈಮ್ಗಳಲ್ಲಿ ಫ್ರೆಂಡ್ಸು, ಪರಿಚಯಸ್ಥರು, ಅಕ್ಕಪಕ್ಕದವರು ಇಮಿಡಿಯೇಟ್ ಸಿಚುವೇಶನ್ಗಳಲ್ಲಿ ತುಂಬ ಹೆಲ್ಪ್ ಆಗ್ತಾರೆ. ವಿಡಿಯೋ ಲಾಗ್ ಮಾಡ್ತಾರೆ, ನಾನು ಯಾಕೆ ಮಾಡಬಾರ್ದು ಅಂತ ನಾನು ಒಂದು ವಿಡಿಯೋ ಲಾಗ್ ಹಾಕಿದೆ. ಅದಾದಮೇಲೆ ನಮ್ಮ ಮನೆಯವರು ಎರಡು ವಿಡಿಯೋನು ಫಸ್ಟ್ ಎರಡು ವಿಡಿಯೋನು ಡಿಲೀಟ್ ಮಾಡಿಸ್ಬಿಟ್ರು. ಏನಾಯಿತು, ಯಾಕೆ ಇವತ್ತು ಕತೆ, ಬೇಜಾರೇ ಆಗುತ್ತೆ ಇವತ್ತು. ಬಟ್ ಅಂದರೂ ನಾನು ಆರಾಮಾಗಿ ಹೇಳ್ತೇನೆ, ಯಾಕೆಂದರೆ ಇವಾಗ ಸುಖಾಂತ್ಯ ಕಂಡಿದೆ ಆ ಕಾರಣಕ್ಕೋಸ್ಕರ. ಏನಾಯಿತು ಅಂದರೆ, ನಾನು ಬೆಳಿಗ್ಗೆ ಒಂದು ಏಳೆಂಟು ಗಂಟೆ ಕೆಲಸ ಮಾಡಕ್ಕೆ ಕೂತ್ಕೊಂಡೆ. ಕೆಲಸ ಮಾಡಿ ಒಂದು ಒಂದೂವರೆ ಗಂಟೆ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಿದಾಗ ನಮ್ಮ ವೈಫ್ ಸಡನ್ನಾಗಿ ಕರೆದ್ರು, ಏನೋ ಎಮರ್ಜೆನ್ಸಿಯಾಗಿ ಕರೆದ್ರು. ಏನಪ್ಪ ಇದು ಅಂತ ಕರೆದಾಗ ನನ್ನ ಮಗ ಸಡನ್ನಾಗಿ ಯಾಕೋ ಮಾತಾಡ್ತಿಲ್ಲ, ಸರಿಗೆ ಲಡ್ಡು ಮಾತಾಡ್ತಿಲ್ಲ, ಲಡ್ಡು ಮಾತಾಡ್ತಿಲ್ಲ, ಲಡ್ಡು ನಿಮ್ಗೆಲ್ಲರಿಗೂ ಇವಾಗೆಲ್ಲ ಗೊತ್ತಾಗಿರ್ಬೇಕಲ್ಲ ನನ್ನ ಮಗ ಅಂತ. ಒಂದೂವರೆ ವರ್ಷ ನನ್ನ ಮಗಂಗೆ ನಾವು ಪ್ರೀತಿಯಿಂದ ಲಡ್ಡು ಅಂತ ಕರಿತೀವಿ. ಅವನ ಹೆಸ್ರೇನು ಅಂತೆಲ್ಲ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಎಲ್ಲ ಬಿಡ್ದು ಒಂದೇ ವಿಡಿಯೋಲಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲಲ್ವ ಅದಕ್ಕೆ. ಸೊ ಏನಾಯಿತು ಇನ್ಸಿಡೆಂಟ್ ಇವತ್ತು ಅಂತಂದರೆ ಸ್ವಲ್ಪ ಮಟ್ಟಿಗೆ ಬೇಜಾರಾಗುತ್ತೆ, ಅಂದರೂ ಹೇಳ್ತೀನಿ ಪರವಾಗಿಲ್ಲ. ನಾನು ಸಡನ್ನಾಗಿ ಕರೆದ್ರು ಲಡ್ಡು ಸರಿಗೆ ಮಾತಾಡ್ತಿಲ್ಲ ಅಂತ ನೋಡಿ ಎದ್ದು ನೋಡ್ಕೊಂಡ್ರೆ ಅವ್ನಿಗೊಂಥರ ತಲೆ ಸುತ್ತು ಆಗಿರೋ ಥರ ಇತ್ತು, ಜ್ವರ ಬೇರೆ ಇತ್ತು. ಆ ಕಾರಣಕ್ಕೋಸ್ಕರ ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ಟು ಅವ್ನಿಗೆ ಆಮೇಲೆ ಅವನಿಗೆ ಸ್ವಲ್ಪ ಔಷಧಿ ಹಾಕಿ ಔಷಧಿ ಹಾಕೋಣ, ಇವಾಗೆಲ್ಲ ಕಾಲು ಪಾಲು ಔಷಧಿನೇ ಹಾಕೋದಲ್ಲ ಜ್ವರಕ್ಕೆ, ಅದನ್ನ ಹಾಕೋಣ ಅಂತ ನಮ್ಮ ವೈಫೆಲ್ಲ ರೆಡಿ ಮಾಡ್ಕೋತಿದ್ರು ತಿಂಡಿಗೆ. ಅಷ್ಟೊತ್ತಿಗೆ ಅವ್ನು ಯಾಕೋ ತಲೆ ಸುತ್ತು ಬಿದ್ದಿದ್ದ, ಸ್ವಲ್ಪ ಜ್ವರ ಜಾಸ್ತಿಯಾಗಿ. ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಿರೋನ್ ಕರೆದು ನೋಡಿದಾಗ ನನಗಂತೂ ಭಯನೇ ಆಗೋಯ್ತು, ಏನಾಯ್ತಪ್ಪ ಅಂತ. ನಾನು ಮೊದಲಿಗೆ ಅವ್ನು ನೋಡ್ದಾಗ ಅಂದ್ಕೊಂಡಿದ್ದು ಏನಾದ್ರು ಗಂಟ್ಲಿಗೆ ನಾನು ಸಿಗಾಕೊಂಬಿಟ್ಟಿದ್ಯಾ, ಸಿಗಾಕೊಂಡು ಆ ಕಾರಣಕ್ಕೋಸ್ಕರ ಏನಾದರೂ ಒಂದು ಸ್ವಲ್ಪ ಏನೋ ಆಗ್ಬಿಟ್ಟಿದೆ ಅವನಿಗೆ ಅಂತ ನನಗನ್ನಿಸ್ತು. ಆಮೇಲೆ ಗೊತ್ತಾಯಿತು ಅವನು ಜ್ವರ ಜಾಸ್ತಿ ಆಗಿಬಿಟ್ಟು ಒಂದು ಸ್ವಲ್ಪ ಸುಸ್ತಾಗ್ಬಿಟ್ಟಿಯಾನೆ ಅಂತ. ಅದಕ್ಕೆ ತಕ್ಷಣ ಹತ್ರದಿರೋ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ನಾನು ಅವನ್ನ ಚಪ್ಪಲಿ ಕೂಡ ಹಾಕೊಳ್ಳಿಲ್ಲ. ನಾನು ಹೊರಗೆ ಹೋಗಿ ಚಪ್ಪಲಿ ಕೂಡ ಹಾಕಲಿಲ್ಲ. ಮಗುನ ನನ್ನ ಹತ್ರ ಈಸ್ಕೊಂಡೆ, ಕಾರ್ ಕೀ ಎತ್ಕೊಂಡೆ, ಕಾರ್ ಕೀ ಎತ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗೋಣ ಅಂತ. ಬಟ್ ಕಾರಲ್ಲಿ ಹೋಗೋಕೆ ನನಗೆ ಕೈ ಕಾಲು ಆಡ್ತಾನೇ ಇಲ್ಲ. ನಾವು ಹಾಸ್ಪಿಟ್ಲ್ ನಾವು ರೆಗ್ಯುಲರಾಗಿ ತೋರ್ಸೋಕ್ಕೆ ಹಾಸ್ಪಿಟ್ಲು ಬಂದ್ಬಿಟ್ಟು ಎರಡರಿಂದ ಮೂರು ಕಿಲೋಮೀಟ್ರಷ್ಟು ದೂರ ಇತ್ತು. ನಾನು ಏನಪ್ಪ ಮಾಡೋಣ, ಹೇಗೆ ವರ್ಕೌಟ್ ಆಗುತ್ತೆ ಇದು ಅಂತ ನಾನು ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಚಪ್ಪಲಿ ಕೂಡ ಹಾಕಿಲ್ಲ, ಕಾರ್ ಕೀ ಜೇಬಲ್ಲಿದೆ, ಮಗು ನನ್ನ ಹೆಗ್ಲಲ್ಲಿದ್ದಾನೆ ಲಡ್ಡು. ಸೊ ನೋಡ್ತೀನಿ, ನನ್ನ ಹತ್ರ ಚಪ್ಪಲಿ ಹಾಕೊಂಡಿಲ್ಲ, ಲಿಫ್ಟ್ ಹತ್ರ ಇದ್ದೀನಿ. ಅವಾಗ ಪಕ್ಕದ ಮನೆಯವ್ರದ್ದು ಒಂದು ಚಪ್ಪಲಿ ಕಾಣಿಸ್ತು. ಅಲ್ಲೊಬ್ಳು ನಮ್ಮ ಪಕ್ಕದ ಮನೆ ಹುಡುಗಿ ಹೊರಗೆ ಬಂದ್ಲು, ಚಪ್ಪಲಿ ಚಪ್ಪಲಿನೇ ಇಲ್ಲ, ನಾನು ಲಿಫ್ಟ್ ಹತ್ರ ಹೋಗ್ತೀನಿ ಅಂತಂದರೆ ಆ ಹುಡುಗಿ ಪಾಪ ಅಲ್ಲಿ ಚಪ್ಪಲಿ ಹೋಗ್ತಿದ್ಲು, ಕೊಡ್ತಾಯಿದ್ಲು. ಅಷ್ಟೊತ್ತಿಗೆ ಪಕ್ಕದ ಮನೆ ಈ ಕಡೆ ಮನೆಯದು ಚಪ್ಪಲಿ ಕಾಣಿಸ್ತು, ಅವ್ರದ್ದೇ ಮನೆ, ಅವ್ರ ಅವ್ರ ಚಪ್ಪಲಿ ಹಾಕ್ಕೊಂಡು ನಾನು ಲಿಫ್ಟಲ್ಲಿ ಹೋದೆ. ಲಿಫ್ಟಲ್ಲಿ ಹೋಗೋಷ್ಟೊತ್ತಿಗೆ ನನ್ನ ನೋಡಿ ಲಿಫ್ಟಲ್ಲಿ ಹೋಗ್ಬೇಕಾದ್ರೆ ನಾನು ನನ್ನ ನಮ್ಮ ಮನೆ ಕೆಳಗವರೇ ಇದ್ದಾರೆ, ನಮ್ಮ ಭದ್ರಾವತಿಯವರೊಬ್ರು ಇದ್ದಾರೆ. ಅವ್ರು ನನ್ನ ನೋಡಿಬಿಟ್ಟು ಯಾಕೋ ಹೋಗ್ತೇನೆ ಸಂತೋಷ್ ಈ ಥರ ಹೋಗ್ತೇನೆ, ಅವ್ರ ಮಗು ಕರ್ಕೊಂಡು ಈ ಥರ ಟೆನ್ಷನಲ್ಲಿ ಓಡೋಗ್ತೇನೆ ಅಂತ ನೋಡಿದ್ರು. ಬಟ್ ಅವ್ರಿಗೆ ನಾನು ಬೇರೆ ತಲೆ ಕೂದಲು ಇವಾಗ ರೀಸೆಂಟಾಗಿ ಬೋಳಿಸ್ಕೊಂಡಿದ್ದೀನಿ, ಆ ಕಾರಣಕ್ಕೋಸ್ಕರ ಅವ್ರಿಗೆ ಗೊತ್ತಾಗಿಲ್ಲ ಯಾವ ಕಾರಣಕ್ಕೆ ನಾನು ಹಿಂಗೆ ಓಡ್ತಾ ಇದ್ದೀನಿ ಅಂತ. ನನ್ನನ್ನೇ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ನನ್ನ ಹೆಂಡ್ತಿ ಕೂಡ ಹಿಂದೆ ಇದ್ರಲ್ಲ, ಅವರು ಕೇಳ್ಯಾರ ಏನಾಯಿತು ಅಂತ. ಮಗುಗೆ ಒಂದು ಸ್ವಲ್ಪ ಏನೋ ತಲೆ ಸುತ್ತ ಬೀಳ್ದಂಗೆ ಆಯಿತು, ನನಗೆ ಹುಷಾರಿಲ್ಲ. ನನಗಂತೂ ನನ್ನ ಮಗುನೇ ಏನಾದರೂ ಆಗ್ಬಿಡ್ತಾ, ನನ್ನ ಮಗಂಗೆ ಏನಾದರೂ ಆಗ್ಬಿಡ್ತಾ ಅಂತಾನೆ ಭಯಕ್ಕೆ ನನಗೆ ಕೈ ಕಾಲು ಆಡ್ತಿಲ್ಲ. ನೂರು ಮೀಟ್ರೂ ಇಲ್ಲ ನಮ್ಮ ಮನೆ ಒಂದು ಹಾಸ್ಪಿಟ್ಲು ಸಿಕ್ಕಾಪಟ್ಟೆ ಹತ್ರ ಇದೆ. ಅಷ್ಟು ಹತ್ರ ಇರೋ ಹಾಸ್ಪಿಟ್ಲಿಗೆ ನನಗೆ ಹೋಗೋಕ್ಕಾಗ್ತಿಲ್ಲ. ಕ ಎದೆ ಒಂಥರ ಸಿಕ್ಕಾಪಟ್ಟೆ ಹಿಡ್ಕೊಂಡಾಗ್ತಿದೆ, ತುಂಬ ಸಂಕಟ ಆಗ್ತಿದೆ, ಏನಾಗ್ತಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಆವಾಗ ಸದ್ಯದಲ್ಲಿ ಮುಂದೆನೇ ಒಬ್ಬರು ಇನ್ನೊಬ್ಬರು ಗೊತ್ತಿಲ್ಲ ಅವ್ರು ಯಾರೋ ಆ ಕಡೆ ಆಪೋಸಿಟಿಂದ ಬರ್ತಾಯಿದ್ರು, ಅದೇ ರೋಡಲ್ಲಿ ನಡ್ಕೊಂಡು ಬರ್ತಾಯಿದ್ರು. ಅವ್ರೇನೋ ಜಾಗಿಂಗ್ ಹೋಗಿದ್ದಂತ ಕಾಣಿಸುತ್ತೆ. ಅವ್ರ ಕೈಲೇನೋ ಬ್ಯಾಗ್ ಇತ್ತು, ಎರಡು ಶೂ ಮತ್ತು ಜಿಮ್ಗೆ ಹೋಗ್ಬೇಕಾದ್ರೆ ಎಲ್ಲ ಇರುತ್ತಲ್ಲ ಶೂ ಸಾಕ್ಸ್ ಅವೆಲ್ಲ ಒಂದು, ಮತ್ತು ಟವಲ್ ಎಲ್ಲ ಇತ್ತು. ಆ ಟವಲ್ ಇಟ್ಕೊಂಡು ವಾಪಸ್ ಬರ್ತಾಯಿದ್ರು. ಅವ್ರು ನೋಡಿ ಒಂಚೂರು ನೀಡ್ ಹೆಲ್ಪ್ ಹೆಲ್ಪ್ ಅಂತ ಅಂದೆ. ಅವ್ರ ಪಾಪ ಸಡನ್ನಾಗಿ ಅದನ್ನೆಲ್ಲ ಬಿಸಾಕಿ ನನ್ನ ಮಗನ ಎತ್ಕೊಂಡ್ರು. ಎತ್ಕೊಂಡು ಅವ್ರು ಮುಂದೆ ಓಡೋಕೆ ಶುರು ಮಾಡಿದ್ರು. ಅವ್ರ ಹಿಂದೆ ನಾನಿದ್ದೀನಿ, ನನ್ನ ಹಿಂದೆ ನಮ್ಮ ವೈಫ್ ಇದ್ದಾರೆ. ಆ ಬ್ಯಾಗೆಲ್ಲ ಅವ್ರು ಬಿಸಾಕಿರಲ್ಲ, ಅದನ್ನು ನಾನು ಅವ್ರ ಹಿಂದೆ ಎತ್ಕೊಂಡು ಓಡೋಕೆ ಶುರು ಮಾಡಿದೆ. ತಕ್ಷಣ ನಮಗೆ ಕಾಣಿಸಿದ್ದು ನಾರಾಯಣ ಹಾಸ್ಪಿಟ್ಲ್ ಕಾಣಿಸ್ತು. ನಾರಾಯಣ ಹಾಸ್ಪಿಟ್ಲಲ್ಲಿ ಹೋದ್ವಿ. ಅವರು ಪಕ್ಕದಲ್ಲೇ ಒಂದು ಮಕ್ಕಳ ಹಾಸ್ಪಿಟ್ಲ್ ಇದೆ, ಅಲ್ಲಿಗೆ ಹೋಗ್ಬಿಡಿ ಅಂತ ಹೇಳಿದ್ರು. ತಕ್ಷಣ ವಿತಿನ್ ಮೂರರಿಂದ ನಾಲ್ಕು ನಿಮಿಷ ಅಷ್ಟೊತ್ತಿಗೆ ನಾವು ಹಾಸ್ಪಿಟ್ಲನ್ನ ನನ್ನ ಮಗನ ರೀಚ್ ಮಾಡಿಸಿದ್ವಿ. ಒಂದು ಮಟ್ಟಕ್ಕೆ ಏನೋ ಒಂದು ಖುಷಿ ಅಂದರೆ ನನ್ನ ಮಗ ಹಾಸ್ಪಿಟ್ಲಿಗೆ ಹೋದ ಅಂತ. ಇನ್ನೊಂದು ಕಡೆ ಏನಂತ ಏನಾಗುತ್ತೆ, ಏನ ಏನಾಗುತ್ತೆ, ಎಲ್ಲ ಓಕೆ ಆಗುತ್ತಾ, ನನ್ನ ಮಗಂಗೆ ಏನೋ ತೊಂದರೆ ಆಗಲ್ವ, ಏನಾದರೂ ಆಗ್ಬಿಡ್ತಾ ಅನ್ನೋ ಭಯ ಶುರು ಆಯಿತು. ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೆ ಕೊಟ್ಟಾದಮೇಲೆ ಅವನಿಗೆ ಸ್ವಲ್ಪ ಮಟ್ಟಕ್ಕೆ ಏನೋ ಜ್ವರ ಬಂದಿರೋದ್ರಿಂದ ಇವಾಗೇನೋ ಮಕ್ಕಳಿಗೇನೋ ಹೊಸ ಪ್ರಾಬ್ಲಮ್ ಬರ್ತಾಯಿದೆಯಂತೆ. ಏನಂದರೆ ಒಂದು ಮಟ್ಟಕ್ಕೆ ತುಂಬ ಸುಸ್ತಾಗೋದಾಗಲಿ ಆ ಥರ ಆಗುತ್ತೆ ಅಂತ ಅವರು ಕೂಡ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಹಾಗೂ ಸ್ವಲ್ಪ ಬ್ಲಡ್ ಟೆಸ್ಟ್ ಕೊಟ್ಟರು. ನಿಮಗೆ ಗೊತ್ತಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ ಇವಾಗ ಸಿಕ್ಕಾಪಟ್ಟೆ ದುಡ್ಡು. ಏನಂದರೆ ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಎಲ್ಲ, ಆಮೇಲೆ ಏನು ಸ್ಟೂಲ್ ಟೆಸ್ಟು ಅಂತ ಎಲ್ಲ ಟೆಸ್ಟ್ ಕೊಟ್ಟರು. ನಾಲ್ಕರಿಂದ ಐದು ಸಾವಿರ ರೂಪಾಯಿಯಷ್ಟು ಬಿಲ್ ಆಯಿತು. ನಾನೇನಂದರೆ ಸಡನ್ನಾಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳಿದ್ರು. ನಾನು ಹೊಸ ಹಾಸ್ಪಿಟ್ಲು, ನಾನು ಯಾವತ್ತೂ ಅಲ್ಲಿ ಹೋಗಿ ತೋರಿಸಿಲ್ಲ, ನನಗೆ ಭಯ ಇತ್ತು. ಏನಂದರೆ ಅವ್ರು ಸರಿಗೆ ನೋಡ್ತಾರೋ ಇಲ್ವೋ, ಇವರು ಸುಮ್ಮನೆ ಅಡ್ಮಿಟ್ ಮಾಡ್ಕೊ ಅಂತೇಳಿ ಏನಾದರೂ ದುಡ್ಡು ಪೀಕ್ತಾರೋ ಅನ್ನೋ ಒಂದು ಭಯ ಕೂಡ ಇತ್ತು. ಇನ್ಶೂರೆನ್ಸ್ ಸುಮ್ಮನೆ ಕ್ಲೇಮ್ ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ, ಯಾಕೆಂದರೆ ಒಂದು ತಿಂಗಳಿಂದಲೇ ಇದೇ ಥರ ಆಗಿ ನನ್ನ ಮಗ ಮೂರರಿಂದ ನಾಲ್ಕು ದಿವಸ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಕೂಡ ಆಗಿ ಬಂದಿದ್ದ. ಅದಕ್ಕೆ ನಾನೇನು ಮಾಡಿದೆ, ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ. ಒಂದು ಸಲ ಬ್ಲಡ್ ಟೆಸ್ಟ್ ಮಾಡೋಣ, ಬ್ಲಡ್ ರಿಪೋರ್ಟ್ ಹೇಗೆ ಬರುತ್ತೆ, ಏನು ಟೆಸ್ಟಿಗೆ ಏನು ರಿಸಲ್ಟ್ಸ್ ಬರುತ್ತೆ, ಅದನ್ನು ನೋಡಿಕೊಂಡು ರಿಸಲ್ಟ್ಸ್ ಅಂದರೆ ನೋಡೋಣ, ಚೆಕ್ ಮಾಡಿಸೋದು ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಒಂದು ಎರಡು ಮೂರು ಗಂಟೆ ಆಯಿತು. ನಮ್ಮ ವೈಫ್ ಕೂಡ ಒಂದು ಸ್ವಲ್ಪ ಅಷ್ಟೊತ್ತಿಗೆ ವಾ ಮನೆಗೆ ಹೋಗಿ ಅದು ಇದು ಅವನಿಗೆ ಬಟ್ಟೆಗಳಾಗಲಿ ಡೈಪರ್ ಆಗಲಿ ಏನೇನು ಬೇಕಾಯ್ತೋ ಆ ವಸ್ತುಗಳೆಲ್ಲ ತೊಗೊಂಬಂದರು. ಅವರು ಸ್ವಲ್ಪ ಹೊತ್ತು ಕೂತರು, ನಾನು ಕೂತ್ಕೊಂಡು ಯೋಚನೆ ಮಾಡಿದೆ. ಕೂತ್ಕೊಂಡು ಯೋಚನೆ ಮಾಡಿದಾಗ ಇಲ್ಲಿ ಯಾರು ಡಾಕ್ಟ್ರು ಚೆನ್ನಾಗಿದ್ದಾರೆ ಅಂತ ತೋರಿಸೋಣ ಅಂತ ಒಂಚೂರು ನಂಬಿಕೆ ಮೇಲೆ ಇನ್ನೊಬ್ರು ಯಾರೋ ಡಾಕ್ಟ್ರು ಬಂದರು, ಅವ್ರ ಮೇಲೆ ನಂಬಿಕೆ ಬಂತು. ಫಸ್ಟೇ ಸಲ ಮಾತಾಡೋದು ಸ್ವಲ್ಪ ಜೂನಿಯರ್ ಡಾಕ್ಟ್ರು, ಆ ಕಾರಣಕ್ಕೋಸ್ಕರ ಲೇಡಿ, ನಂಗೆ ಅಷ್ಟೊಂದು ನಂಬಿಕೆ ಬರಲಿಲ್ಲ. ಇನ್ನೊಬ್ರು ಯಾರೋ ಸೀನಿಯರ್ ಡಾಕ್ಟ್ರು ಬಂದ ನಂತರ ಮಾತಾಡಿದಾಗ ಸ್ವಲ್ಪ ಮಟ್ಟಿಗೆ ನಂಬಿಕೆ ಬಂತಿಲ್ಲ. ಇನ್ನು ಡಾಕ್ಟ್ರಲ್ಲಿ ಇನ್ನು ಅಡ್ಮಿಟ್ ಮಾಡೋದು ಇಂಪಾರ್ಟೆಂಟು ಇದೇ ಹಾಸ್ಪಿಟಲ್ಲಿ, ಇನ್ನೊಂದು ನಮ್ಮ ರೆಗ್ಯುಲರ್ ತೋರಿಸೋ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಮಾಡೋದು ಲೇಟ್ ಆಗಿಬಿಡುತ್ತೆ ಅನ್ನೋ ಒಂದು ಭಯ ಕೂಡ ನನಗೆ ಕಾಡ್ತು. ತಕ್ಷಣ ಹೋಗಿ ಅಡ್ಮಿಟ್ ಮಾಡಿದ್ವಿ. ಬೆಳಗ್ಗೆಯಿಂದ ನಾನು ಕೂಡ ಹಾಸ್ಪಿಟ್ಲಿದ್ದೆ, ಆಫೀಸ್ ಕೆಲಸನ ಅಲ್ಲೇ ಬಿಟ್ಟು ಇವತ್ತು ಲೀವ್ ತೊಗೊಂಡು ಬೆಳಗ್ಗೆಯಿಂದ ಇವಾಗ ರಾತ್ರಿ ಹತ್ತುವರೆ ಆಗಿದೆ ಸ್ನೇಹಿತರೆ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ನಾನು ಹಾಸ್ ಹಾಸ್ಪಿಟ್ಲಿಗೆ ಓಡ್ದವನು ನನ್ನ ಮಗನ ಕರ್ಕೊಂಡು. ಈಗ ನನ್ನ ಮಗ ನನ್ನ ವೈಫು ಆರಾಮಾಗಿದ್ದಾರೆ, ಅವ್ರ ತಂದೆ ತಾಯಿ ಕೂಡ ಬಂದರು, ಅವರು ಕೂಡ ನೋಡ್ಕೊತಾ ಇದ್ದಾರೆ. ಸೊ ನಾನೇನು ಹೇಳೋದಂದರೆ, ಬೆಂಗಳೂರು ಅಂತ ನಗರದಲ್ಲಿದ್ದಾಗ ಕನ್ನಡ ಹೌದು ಮುಖ್ಯ, ಕನ್ನಡ ಕನ್ನಡವೇ ಏನು ಸತ್ಯ, ಕನ್ನಡವೇ ನಿತ್ಯ ಹೌದು. ಆದರೆ ಇವತ್ತಿನ ಮಟ್ಟಕ್ಕೆ ಏನಾಗಿದೆ, ಬೆಂಗಳೂರಲ್ಲಿ ಪರಭಾಷಿಕರಾಗಲಿ ಬೇರೆ ಕಡೆ ಊರಿಂದ ಬಂದಿರೋರೇ ಜಾಸ್ತಿ ಇದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಕನ್ನಡಿಗರು. ಇವತ್ತಿಗೆ ನಾನಿವತ್ತು ಹೇಳೋದು, ಬೇರೆ ಬೇರೆ ಭಾಷೆಯವ್ರು ನಮ್ಗೆ ಹೆಲ್ಪ್ ಮಾಡಿದ್ರು. ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಯಾರೋ ಮಲಯಾಳಿ ನಮ್ಗೆ ಸೆ ಇದ್ದರು, ಆದರೆ ನಮಗೆಲ್ಲೋ ಕರ್ಕೊಂಡೋದ್ರು ಅಂತಂದ್ರಲ್ಲ, ಅವ್ರು ತಮಿಳಿಗರು ಕರ್ಕೊಂಡೋದ್ರು. ಅಲ್ಲಿ ಬೇರೆ ಕಡೆ ನಮಗೆ ಎಲ್ಲೋ ಇನ್ನೊಂದು ಹೆಲ್ಪ್ ಮಾಡಿದ್ರೆ ಅವ್ರು ಹಿಂದಿಯವ್ರು ಹೆಲ್ಪ್ ಮಾಡಿದ್ರು. ನಾನು ಯಾರ್ಯಾರು ಒಂದು ಹೆಸರು ಮೆನ್ಷನ್ ಮಾಡೋಕ್ಕೋಗಲ್ಲ. ನಾನು ಏನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿಗೆ ನಾವು ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರು ಹುಟ್ಟದೇ ಇದ್ರೂ ಬೆಳೀತಾ ಇದ್ದೀವಿ, ಬೆಂಗಳೂರಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಎಲ್ಲರ ಜೊತೆ ಚೆನ್ನಾಗಿ ಇದ್ಕೊಂಡು ಜೀವನ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತ ನನಗನ್ಸುತ್ತೆ. ಹಾಗೂ ಇಂಥ ಸಿಚುವೇಷನಲ್ಲಿ ನಿಮ್ಮ ಬೆಂಗಳೂರು ಅಂತ ನಗರದಲ್ಲಿ ಏನಾಗುತ್ತೆ, ನಾವು ಅಕ್ಕಪಕ್ಕ ಜನರನ್ನ ಮಾತಾಡ್ಸೋಕ್ಕೆ ಹೋಗಲ್ಲ. ಓ ಕನ್ನಡ ಬರಲ್ಲ ಅಂತ ಮಾತಾಡ್ಸಲ್ಲ, ಇವ್ರು ನಮ್ಗೆ ಆಗಲ್ಲ ಅಂತ ಮಾತಾಡ್ಸಲ್ಲ, ಇವ್ರನ್ನ ಯಾಕೆ ಮಾತಾಡಿಸ್ಬೇಕು, ಇವರಿಂದ ನಮ್ಗೇನು ಹೆಲ್ಪು ಅಂತ ಮಾತಾಡ್ಸೋಕೆ ಹೋಗಲ್ಲ. ಆದರೆ ಯಾವುದೇ ಕಾರಣಕ್ಕೂ ನೀವು ಈ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ಅಕ್ಕಪಕ್ಕ ಜನರನ್ನ ಮಾತಾಡಿಸಿ, ಅಕ್ಕಪಕ್ಕ ಜನರ ಜೊತೆ ವ್ಯವಹರಿಸಿ ವ್ಯವಹರಿಸಿ ಯಾವಾಗ ಯಾರ ಸಪೋರ್ಟು ಯಾವ ಟೈಮಲ್ಲಿ ಬೇಕಾಗುತ್ತೆ ಹೇಳೋಕ್ಕಲ್ಲ. ನೋಡಿ, ಒಬ್ರು ಚಪ್ಪಲಿ ಕೊಟ್ಟರು, ಒಬ್ಬರು ಓಡ್ಬೇಕಾದ್ರೆ ಲಿಫ್ಟ್ ಓಪನ್ ಮಾಡಿದ್ರು, ಇನ್ನೊಬ್ಬರು ನಾನು ಓಡ್ತಾ ಇದ್ದೀನಿ ಅಂತ ಇನ್ನೊಬ್ಬರು ನನ್ನಿಂದನೇ ಬಂದರು, ಇನ್ನೊಬ್ಬರು ಕೊನೆಗೆ ಓಡ್ತಾ ಇರ್ಬೇಕಾದ್ರೆ ಆ ಮಗುನ ಹಿಡ್ಕೊಂಡು ಸಪೋರ್ಟ್ ಮಾಡಿದ್ರು. ಇವ್ರು ಯಾರು ನನಗೆ ಗೊತ್ತಿರಲಿಲ್ಲ, ಒಬ್ಬರು ಇಬ್ಬರು ನನಗೆ ಪರಿಚಯ ಇದ್ದರು, ಚೆನ್ನಾಗಿ ಪರಿಚಯ ಇದ್ದರು, ನಮ್ಮ ಮನೆಯ ಹತ್ರ ಇರೋರು, ನಾವು ಡೈಲಿ ಮಾತಾಡ್ಸೋರು. ಇನ್ನು ಇಬ್ಬರಿಂದ ಮೂರು ಜನ ಸಪೋರ್ಟು ನನಗೆ ಗೊತ್ತು ಗೊತ್ತಿಲ್ದಂಗೆ ನನಗೆ ಸಿಗ್ತಾ ಹೋಯಿತು. ಆ ಕಾರಣಕ್ಕೋಸ್ಕರ ಯಾವಾಗ ಯಾವಾಗಿನ ಟೈಮಲ್ಲಿ ನಿಮಗೆ ಯಾರ ಸಪೋರ್ಟ್ ಬೇಕಾಗುತ್ತೆ, ಯಾರ ನೆಸೆಸಿಟಿ ಇರುತ್ತೆ ಅಂತ ಗೊತ್ತಾಗಲ್ಲ. ನಿಮ್ಮ ಸಂಬಂಧಿಕರು ದೂರ ಇರ್ತಾರೆ, ನಿಮ್ಮ ಫ್ರೆಂಡ್ಸು ದೂರ ಇರ್ತಾರೆ, ನೀವು ಅಪ್ಪ ಅಮ್ಮ ಕೂಡ ದೂರ ಇರ್ತಾರೆ. ಸಡನ್ನಾಗಿ ಬೇಕಾಗಬೇಕು ಅಂದರೆ ನಿಮ್ಮ ಹತ್ರದಲ್ಲೇ ನಿಮ್ಮ ಅಕ್ಕಪಕ್ಕದವರೇ ಆಗೋದು. ಆ ಕಾರಣಕ್ಕೋಸ್ಕರ ನನ್ನ ವಿಷಯದಲ್ಲಿ ನನ್ನ ಸ್ನೇಹಿತರೇ ನನಗೆಲ್ಲ. ಇವು ತಕ್ಕ ಮಟ್ಟಕ್ಕಾಗಲಿ ಒಂದು ಮಟ್ಟಕ್ಕಾಗಲಿ ಏನೇ ಕಷ್ಟ ಬಂದರೂ ನಾನು ನನ್ನ ಸ್ನೇಹಿತರ ಹತ್ರ ಹೋಗ್ತೀನಿ. ನಮ್ಮ ಮನೆಯವ್ರ ಹತ್ರ, ನಮ್ಮ ತಂದೆ ಅಥವಾ ತಾಯಿ ಹತ್ರ ಹೋಗಲ್ಲ. ಅದ್ಯಾಕೆ ಹೋಗಲ್ಲ, ಏನು ಕತೆ ಅನ್ನೋದನ್ನ ನಾನು ಮುಂದೆ ಹೇಳಕ್ಕೆ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಸ್ನೇಹಿತರು ನನಗೆ ಸುಮಾರು ಜಾಗಗಳಲ್ಲಿ ಹೆಲ್ಪ್ ಮಾಡಿದ್ದಾರೆ, ತುಂಬ ಜಾಗಗಳಲ್ಲಿ, ತುಂಬ ಟೈಮ್ಗಳಲ್ಲೂ ಕೂಡ ಹೆಲ್ಪ್ ಮಾಡಿದ್ದಾರೆ. ಮೂವತ್ತು ವರ್ಷ ಮೇಲಾದ್ಮೇಲಂತೂ ಫ್ಯಾಮಿಲಿ ಮೇಲೆ ಡಿಪೆಂಡು ಆಗ ತುಂಬ ಕಮ್ಮಿ ಕೂಡ ಆಗೋಗಿದೆ. ಇದು ಎಲ್ಲ ನನ್ನ ಕಥೆ ಆಗಿತ್ತು, ಇವತ್ತಿನ ವಿಲಾಗ್ ಕಥೆ ಆಗಿತ್ತು. ನಾನು ಹಳೆ ಎರಡು ವೀಡಿಯೋಗಳನ್ನು ಡಿಲೀಟ್ ಮಾಡಿದ ಸ್ನೇಹಿತರೆ, ಏನು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಡಿಲೀಟ್ ಮಾಡಿಬಿಟ್ಟು ಇದು ಮೂರನೇ ವಿಡಿಯೋ. ಇದರಲ್ಲಿ ನನಗೇನೇನಾಯಿತು ಅಂತ ಒಂದು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇದು ನನ್ನ ಒಂದು ಭಾವನೆ, ಮನಸ್ಸಿನ ಅನಿಸಿದ್ದು ನಾನು ಹೇಳಿದ್ದೀನಿ, ಯಾರೇ ವಿರುದ್ಧವಾಗಿಲ್ಲ, ಯಾರೇ ಪರವಾಗಿಲ್ಲ. ಆ ಕಾರಣಕ್ಕೋಸ್ಕರ ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಈ ಸೆಕೆಗಾಲದಲ್ಲಿ, ಸಮ್ಮರ್ ಸೀಸನಲ್ಲಿ ಏನಾದರೂ ತೊಂದರೆಗಳಾಗ್ತಾ ಇರುತ್ತೆ ಮಕ್ಕಳಿಗೆ. ತುಂಬ ಟೆಂಪ್ರೇಚರ್ ಕೂಡ ಇವಾಗ ಕೂಡ ತುಂಬ ಸೆಕೆ ಇದೆ ಹೊರಗೆ, ತುಂಬ ವೆದರ್ ಕೂಡ ಸಿಕ್ಕಾಪಟ್ಟೆ ಶಾರ್ಟ್ ಇದೆ. ಆ ಕಾರಣಕ್ಕೋಸ್ಕರ ಮಕ್ಕಳನ್ನ ಜ್ವರ ಬರದೇ ಇರೋ ಥರ ನೋಡ್ಕೊಳ್ಳಿ. ಜ್ವರ ಬಂದರೂ ಕೂಡ ತಕ್ಷಣ ಹೋಗಿ ಡಾಕ್ಟರ್ಗಳನ್ನ ಹತ್ರ ಕನ್ಸಲ್ಟ್ ಮಾಡಿ ತೋರಿಸಿ. ಹಾಗೂ ನೀವು ವಯಸ್ಸಾದವರು ಇರ್ಬೋದು, ಅವ್ರಿಗೂ ಕೂಡ ಇದೇ ಥರ ನೋಡ್ಕೊಳ್ಳಿ. ಯಾಕೆಂದರೆ ಯಾರಿಗೆ ಬೇಕಾದರೂ ವಯಸ್ಸಾದವರು ಹಾಗೂ ತುಂಬ ಚಿಕ್ಕ ವಯಸ್ಸಿನ ಮಕ್ಕಳು, ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಆಗಿನ ಮಕ್ಕಳು ಕೂಡ ಬರುತ್ತೆ. ಹಾಗೂ ನೀವು ಮಕ್ಕಳನ್ನ ಆಟ ಆಡೋಕ್ಕೆ ಕಳಿಸ್ತಿದ್ದೀರಾ ಅಂದರೆ, ಯಾರಿಗಾದ್ರೂ ಹುಷಾರಿಲ್ಲ ಮಕ್ಕಳಿಗೆ ಅಂತಂದರೆ, ಯಾರಾದ್ರೂ ಹುಷಾರಿಲ್ಲ, ದೊಡ್ಡವರು ಯಾರೇ ಹುಷಾರಿಲ್ಲ ಅಂದರೆ ಅವರಿಂದ ಸ್ವಲ್ಪ ಮಟ್ಟಕ್ಕೆ ದೂರ ಇರೋಕ್ಕೆ ಟ್ರೈ ಮಾಡಿ. ಆದರೆ ಯಾಕಂದರೆ ಸ್ಕೂಲಲ್ಲಂತೂ ಆಗಲ್ಲ, ನೀವು ಸ್ಕೂಲ್ ಕಳಿಸ್ತಾ ಇರ್ತೀರಾ, ಅವಾಗ ಒಂದು ಮಕ್ಕಳಿಗೆ ಅಂದ್ರೆ ಇನ್ಫೆಕ್ಷನ್ ಆದರೆ ನಿಮಗೂ ಆಗ ಅವು ನಿಮ್ಮ ಮಕ್ಕಳಿಗೆ ಕೂಡ ಆಗೋ ಚಾನ್ಸ್ ಇರುತ್ತೆ, ಅದೇನು ತಡೆಗಟ್ಟಕ್ಕಾಗಲ್ಲ. ಆದರೆ ಸಮ್ಮರ್ ಸೀಸನಲ್ಲಿ ನೀವು ಮನೇಲಿ ಇಟ್ಕೊಂಡು ನಿಮ್ಮ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾ ಇರ್ತೀರಾ. ಹೌದು, ಎಷ್ಟೋ ಜನ ಇದಕ್ಕೆ ಅವಾಯ್ಡ್, ಏನು ಗುರು ಹೇಳ್ತಾ ಇದೆಯಾ, ಮಕ್ಕಳು ಹಿಂಗೆ ತಾನೇ ಬೆಳೆಯೋದು, ಮಕ್ಕಳು ಈ ಥರನೇ ಬೆಳೆದ್ರೆ ತಾನೇ ಅವರು ಏನೋ ಅವರು ಆಡ್ಕೊಂಡು ನಾವು ಹೆಂಗೆಂಗೆಲ್ಲ ಬೆಳೆದ್ವಿ ಹಂಗೆ ಹಿಂಗೆ ಅಂತ ನೀವು ಅನ್ಕೋಬೋದು. ಆದರೆ ಇದು ಒಂದು ನೋಡ್ಕೊಂಡು ಆಟ ಆಡೋಕ್ಕೆ ಬಿಡಿ, ಅವ್ರು ಮಣ್ಣಲ್ಲಿ ಆಡಲಿ, ಆಟ ಆಡಲಿ, ಡ್ಯಾನ್ಸ್ ಮಾಡಲಿ, ಎಲ್ಲ ಮಾಡಲಿ. ಸಮ್ಮರ್ ಸೀಸನ್ ಇದಕ್ಕೆ ಇರೋದಲ್ಲ ಮಕ್ಕಳಿಗೆ. ಬಟ್ ನೋಡಿಕೊಂಡು ಯಾರು ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಅವರಿಂದ ಸ್ವಲ್ಪ ಮಟ್ಟಿಗೆ ಬೇರ್ಪಡಿಸಿ ಆಟ ಆಡೋಕ್ಕೆ ಬಿಡಿ. ಅವ್ರನ್ನ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಿ ಆ ಥರ ಸಿಚುವೇಶನ್ಗಳನ್ನು. ಇದು ಒಂದು ಸ ಇದು. ಮತ್ತು ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಮಕ್ಕಳ ಜೊತೆಗೆ ತುಂಬ ದೂರ ದೂರ ಊರುಗಳಿಗೆ ಹೋಗ್ತೀರಾ ಅಂತಂದರೆ, ನಾನು ಕೂಡ ಶಿವಮೊಗ್ಗ ಬಂದೆ ಬೆಂಗಳೂರಿಂದ ನನ್ನ ಫ್ಯಾಮಿಲಿನ ಕರ್ಕೊಂಡು ನಾಲ್ಕರಿಂದ ಐದು ದಿವಸದ ಹಿಂದೆನೇ. ದೊಡ್ಡ ತಪ್ಪಾಯಿತು ಅನಿಸುತ್ತೆ ಆ ಈ ವಿಷಯದಲ್ಲಿ. ನಾನು ಒಂದು ಮಟ್ಟಕ್ಕೆ ತಪ್ಪು ಮಾಡಿದೆ. ಏನು ಅಂತಂದರೆ, ನಾಲ್ಕೈದು ಗಂಟೆವರೆಗೂ ಟ್ರಾವೆಲ್ ಆದರೂ ಓಕೆ, ನಾನು ಹೋಗಿದ್ದು ಎಂಟು ಗಂಟೆವರೆಗೂ ಕಾರಲ್ಲಿ ಕೂರಿಸ್ಕೊಂಡು ಆ ಬಿಸಿಲಲ್ಲಿ ಕರ್ಕೊಂಡು ಹೋದ್ರೆ ರಣ ರಣ ಬಿಸಿಲು ಅಂತಾರಲ್ಲ ಆ ಥರ ಇತ್ತು ಮಳೆ. ಮಳೆಗಾಲದಲ್ಲೂ ತುಂಬ ಮಳೆ ಇದ್ದರೆ ಅದೊಂಥರ ಪ್ರಾಬ್ಲಮ್ ಬಿಡಿ, ತುಂಬ ಬಿಸಿಲಿದ್ರು ಎಲ್ಲ ವೆದರು ಎಕ್ಸ್ಟ್ರೀಮ್ಗಳು, ತುಂಬ ವೆದರು ಸ್ವಲ್ಪ ಕಷ್ಟನೇ ಅಂತ ಹೇಳಬೇಕು. ಆ ಕಾರಣಕ್ಕೋಸ್ಕರ ನೀವು ಕೂಡ ಇಂಥ ಸಿಚುವೇಶನ್ಗಳನ್ನ ಅವಾಯ್ಡ್ ಮಾಡಿ. ತುಂಬ ಸಮ್ಮರ್ ಇದ್ದರೆ ಮನೇಲೇ ಮಕ್ಕಳನ್ನ ಇಟ್ಕೊಳ್ಳಿ. ತುಂಬ ಟ್ರಾವೆಲ್ ಮಾಡ್ತೀರಿ ನೋಡ್ಕೊಂಡು ಟ್ರಾವೆಲ್ ಮಾಡಿ, ಛತ್ರಿಗಳನ್ನು ಉಪಯೋಗಿಸಿ, ಆದಷ್ಟು ಬಿಸಿಲು ಇರೋ ಜಾಗಗಳಿಗೆ ಕಮ್ಮಿ ಅವಾಯ್ಡ್ ಮಾಡಿ ಟ್ರಾವೆಲ್ ಮಾಡೋಕ್ಕೆ ಸ್ವಲ್ಪ ಮಟ್ಟಕ್ಕೆ ನೋಡಿ. ನೆಕ್ಸ್ಟು ಒಂದು ಈಗಾಗಲೇ ಮಳೆ ಶುರು ಆಗ್ಬಿಟ್ಟಿದೆ ಬೆಂಗಳೂರಲ್ಲಿ, ಇನ್ನೊಂದು ತಿಂಗಳಿಗೆಲ್ಲ ಆರಾಮಾಗಿ ನೀವು ಎಲ್ಲಿ ಬೇಕಲ್ಲಿ ಓಡಾಡ್ಕೊಂಡಿರ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವೀಡಿಯೋಲಿ ನಾಳೆ ನಿಮಗೆ ಸಿಗ್ತೀನಿ. ನನ್ನ ಮಗ ಅಷ್ಟೊತ್ತಿಗೆ ಹುಷಾರಾಗಿ ಆರಾಮಾಗಿ ಮನೆಗೆ ಬರ್ತಾನೆ, ಅವ್ನು ಬಂದಾಗ ಮತ್ತೆ ವೀಡಿಯೋಗಳನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ವೀಡಿಯೋ ಹೊಸ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮುಂದುವರ್ಸೋದನ್ನ ಮರಿಬೇಡಿ.